ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ 28. ದ್ರವ್ಯಯಜ್ಞಾಸ್ತಪೋ ಯಜ್ಞ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯಜ್ಞಾನಯಜ್ಞಾಶ್ಚ ಯತಯಃ ಸಂಶಿತವ್ರತಾಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಅಪರೇ ಕೆಲವು ಪುರುಷರು, ದ್ರವ್ಯಯಜ್ಞ ದ್ರವ ಸಂಬಂಧವಾದ ಯಜ್ಞವನ್ನು ಮಾಡುವವರಾಗಿದ್ದಾರೆ. ತಪೋಯಜ್ಞ ತಪಸ್ಯ ರೂಪವಾದ ಯಜ್ಞವನ್ನು ಮಾಡುವವರಾಗಿದ್ದಾರೆ. ತಥಾ ಹಾಗೂ ಇನ್ನೂ ಕೆಲವರು ಯೋಗಯಜ್ಞ ಅಷ್ಟಾಂಗ ಯೋಗಿ ರೂಪಿ ಯಜ್ಞವನ್ನು ಮಾಡುವವರಾಗಿದ್ದಾರೆ. ಚ ಮತ್ತು ಅಹಿಂಸಾದಿ ಸಂಶಿತವ್ರತಾಃ ಅಹಿಂಸಾದಿ ತೀಕ್ಷ್ಣ ವ್ರತಗಳಿಂದ ಕೂಡಿದವರಾಗಿ, ಯತಯಃ ಯತ್ನಶೀಲರಾದ ಪುರುಷರು, ಸ್ವಾಧ್ಯಾಯ ಜ್ಞಾನಯಜ್ಞ ಸ್ವಾಧ್ಯಾಯ ರೂಪವಾದ ಜ್ಞಾನಯಜ್ಞವನ್ನು ಮಾಡುವವರಾಗಿದ್ದಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಕೆಲವು ಪುರುಷರು ದ್ರವ್ಯ ಸಂಬಂಧವಾದ ಯಜ್ಞವನ್ನು ಮಾಡುವವರಾಗಿದ್ದಾರೆ, ತಪಸ್ಯ ರೂಪವಾದ ಯಜ್ಞವನ್ನು ಮಾಡುವವರಾಗಿದ್ದಾರೆ. ಹಾಗೂ ಇನ್ನೂ ಕೆಲವರು ಅಷ್ಟಾಂಗ ಯೋಗರೂಪಿ ಯಜ್ಞವನ್ನು ಮಾಡುವವರಾಗಿದ್ದಾರೆ. ಮತ್ತು ಎಷ್ಟೋ ಪುರುಷರು ಅಹಿಂಸಾದಿ ತೀಕ್ಷ್ಣ ವ್ರತಗಳಿಂದ ಕೂಡಿದವರಾಗಿ ಯತ್ನಶೀಲರಾದ ಪುರುಷರು ಸ್ವಾಧ್ಯಾಯ ರೂಪವಾದ ಜ್ಞಾನವನ್ನು ಮಾಡುವವರಾಗಿದ್ದಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ದ್ರವ್ಯಯಜ್ಞ ವಿಶಾಲವಾದ ಅರ್ಥದಲ್ಲಿ ದ್ರವ್ಯಯಜ್ಞವನ್ನು ತಿಳಿಯಬೇಕು. ಪ್ರಾಮಾಣಿಕವಾಗಿ ಗಳಿಸಿದ ಐಶ್ವರ್ಯವನ್ನು ಭಕ್ತಿಭಾವದಿಂದ ಸಮಾಜಕ್ಕೆ ಅಥವಾ 10 ಜನರಿಗೆ ಹಂಚುವುದನ್ನು ದ್ರವ್ಯಯಜ್ಞ ಎನ್ನುತ್ತಾರೆ. ಕೇವಲ ಹಣವನ್ನು ಇಲ್ಲವೇ ಆಹಾರ ಪದಾರ್ಥಗಳನ್ನು ಕೊಡುವುದಕ್ಕಿಂತ ಹೆಚ್ಚಿನದಾದ ಭಾವನೆಯನ್ನು ಇದು ಒಳಗೊಂಡಿರುತ್ತದೆ. ಬಾಹ್ಯ ಪ್ರಪಂಚದ ನಮ್ಮ ಐಶ್ವರ್ಯವನ್ನು ಮಾತ್ರವಲ್ಲದೆ ನಮ್ಮ ಆಂತರಿಕ ಸಂಪತ್ತನ್ನು ದ್ರವ್ಯ ಎಂಬ ಶಬ್ದವು ಒಳಗೊಂಡಿರುತ್ತದೆ. ನಮ್ಮ ಕೈಲಾದಷ್ಟು ನಾವು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಬೌದ್ಧಿಕವಾಗಿ ಪಡೆಯುವುದೆಲ್ಲವನ್ನೂ ಸೇವಾ ಮನೋಭಾವದಿಂದ ಇತರರಿಗೆ ಹಂಚುವುದೇ ದ್ರವ್ಯಯಜ್ಞ ಎಂಬ ಶ್ರೇಷ್ಠ ಯಜ್ಞ. ಈ ಯಜ್ಞವನ್ನು ಮಾಡಲು ಭಕ್ತನು ದೊಡ್ಡ ಐಶ್ವರ್ಯವಂತನಾಗಿ ಇರಬೇಕಾಗಿಲ್ಲ. ನಾವು ಬಡವರಾಗಿದ್ದರೂ, ದೈಹಿಕವಾಗಿ ನ್ಯೂನತೆ ಹೊಂದಿದ್ದರೂ, ನಮ್ಮ ಬಡತನ ಹಾಗೂ ನೋವಿನ ಹಾಸಿಗೆಯಿಂದಲೇ ನಾವು ದಾನಿಗಳಾಗಬಹುದು. ಹೇಗೆಂದರೆ, ನಮ್ಮ ಆಂತರಿಕ ಸಂಪತ್ತಾದ ಪ್ರೇಮ, ದಯೆ, ಅನುಕಂಪ ಮತ್ತು ಪರೋಪಕಾರ ಬುದ್ಧಿ ಇವನ್ನು ಹಂಚುವುದು. ಕೆಲವು ವೇಳೆ ಪ್ರಾಮಾಣಿಕವಾಗಿ ತೋರಿಸಿದ ಅನುಕಂಪ, ಪ್ರೀತಿಯ ನೋಟ, ನೈಜ ಪ್ರೇಮದ ನಗು ಇವುಗಳು ಬಾಹ್ಯ ಆಡಂಬರದ ಸಂಪತ್ತು ಎಂದಿಗೂ ಕೊಡಲಾಗದ ಆನಂದವನ್ನು ಕೊಡುತ್ತವೆ. ತಪೋಯಜ್ಞ ಪರಮಾತ್ಮನ ಪ್ರೀತ್ಯರ್ಥವಾಗಿ ಕೆಲವರು ಕಾಠಿಣ್ಯದ ಬದುಕನ್ನು ಬಾಳುತ್ತಾರೆ. ಲೋಕದ ಎಲ್ಲ ಧರ್ಮಗಳು ಒಂದಲ್ಲ ಒಂದು ರೀತಿಯ ವ್ರತವನ್ನು ಆಚರಿಸಲು ಸೂಚಿಸುತ್ತವೆ. ಈ ವ್ರತಗಳನ್ನೆಲ್ಲ ಸಾಮಾನ್ಯವಾಗಿ ಪರಮಾತ್ಮನ ಹೆಸರಿನಲ್ಲೇ ಮಾಡುವುದುಂಟು. ಎಲ್ಲರನ್ನೂ ಉಣಿಸಿ ತಣಿಸುವ ಕರುಣಾನಿಧಿಯಾದ ಭಗವಂತನು ಭಕ್ತನು ಮಾಡುವ ಉಪವಾಸದಿಂದ ಹೆಚ್ಚಿನ ಸಂತೋಷವನ್ನೇನೂ ಪಡುವುದಿಲ್ಲವೆಂಬುದು ಎಲ್ಲರೂ ಚೆನ್ನಾಗಿ ತಿಳಿದಿರುವ ಅಂಶ. ಆದರೆ ಇದನ್ನು ಸಾಮಾನ್ಯವಾಗಿ ಅರ್ಪಣಾ ಮನೋಭಾವದಿಂದ ಮಾಡುವುದುಂಟು. ಇದರ ಉದ್ದೇಶ ಸಾಧಕನು ಸಂಯಮವನ್ನು ಸ್ವಲ್ಪವಾದರೂ ಸಾಧಿಸಲೆಂದೇ. ಯೋಗಯಜ್ಞ. ಈಗ ಇರುವುದಕ್ಕಿಂತ ಇನ್ನೂ ಉತ್ತಮವಾದ ಪವಿತ್ರ ಬದುಕನ್ನು ಬಾಳಲು ನಡೆಸುವ ಪ್ರಯತ್ನಕ್ಕೆ ಯೋಗ ಎನ್ನುತ್ತಾರೆ. ಈ ಪ್ರಯತ್ನದಲ್ಲಿ ನಮ್ಮ ಇಷ್ಟದೇವತೆಯನ್ನು ಭಕ್ತಿಯಿಂದ ಪೂಜಿಸುವ ಕ್ರಮವಿದೆ. ಇದನ್ನು ಉಪಾಸನೆ ಎನ್ನುತ್ತಾರೆ. ಸಾಧಕನು ತನ್ನ ಇಷ್ಟ ದೇವತೆಯ ಪ್ರೀತಿಗಾಗಿ ಎಲ್ಲ ಕೆಲಸಗಳನ್ನು ಮಾಡುತ್ತಾನೆ. ಇದು ನೇರವಾಗಿ ಸಾಧಕನ ಆಂತರಿಕ ಬೆಳವಣಿಗೆಯನ್ನು ತ್ವರಿತಗೊಳಿಸುತ್ತದೆ. ಸ್ವಾಧ್ಯಾಯ ಯಜ್ಞ. ಧರ್ಮಗ್ರಂಥಗಳನ್ನು ಅನುದಿನವೂ ಅಧ್ಯಯನ ಮಾಡುವುದಕ್ಕೆ ಸ್ವಾಧ್ಯಾಯ ಎಂದು ಹೆಸರು. ಧರ್ಮಗ್ರಂಥಗಳನ್ನು ಪೂರ್ತಿಯಾಗಿ ಅಧ್ಯಯನ ಮಾಡದೆ ಆಧ್ಯಾತ್ಮಿಕ ಸಾಧನೆಯ ಹೆಸರಿನಲ್ಲಿ ನಾವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ನಮ್ಮ ವಿಕಾಸಕ್ಕೆ ಬೇಕಾದ ಈ ಜ್ಞಾನವಿಲ್ಲದೆ ನಮ್ಮ ಸಾಧನೆಗಳು ಏನೂ ಪ್ರಯೋಜನವಾಗುವುದಿಲ್ಲ. ಹೀಗೆ ಎಲ್ಲ ಧರ್ಮಗಳಲ್ಲೂ ಪ್ರತಿದಿನ ಧರ್ಮಗ್ರಂಥಗಳ ಅಧ್ಯಯನವನ್ನು ಒತ್ತಿ ಹೇಳಿದೆ. ಆತ್ಮಸಾಕ್ಷಾತ್ಕಾರದ ನಂತರವೂ ಸಹ ಋಷಿಗಳು ತಮ್ಮ ಬಿಡುವಿನ ವೇಳೆಯನ್ನು ಧರ್ಮಗ್ರಂಥಗಳಲ್ಲಿರುವ ಅಕ್ಷಯವಾದ ವಿಚಾರಗಳನ್ನು ಓದುತ್ತಾ ಕಾಲ ಕಳೆಯುತ್ತಾರೆ. ಸ್ವಾಧ್ಯಾಯವೆಂದರೆ ನನ್ನ ಸ್ವಂತಕ್ಕೆ ನನ್ನ ಆಂತರಿಕ ನ್ಯೂನತೆಗಳನ್ನು ನೋಡಿಕೊಳ್ಳುವ ಪ್ರಯತ್ನ ಎಂದರ್ಥ. ಸಾಧಕನ ವಿಷಯದಲ್ಲಿ ಆತನ ಆಧ್ಯಾತ್ಮಿಕ ಪ್ರಗತಿಯನ್ನು ಅಳೆಯುವ ವಿಧಾನ ಸ್ವಾಧ್ಯಾಯವಾದರೆ, ಜ್ಞಾನಿಗೆ ಆತ್ಮನಲ್ಲಿ ನಿಷ್ಠೆಯಿಂದಿರುವುದೇ ಸ್ವಾಧ್ಯಾಯವಾಗುತ್ತದೆ. ಜ್ಞಾನಯಜ್ಞ. ಗೀತೆಯಲ್ಲಿ ಈ ಶಬ್ದವನ್ನು ಅನೇಕ ಬಾರಿ ಬಳಸಲಾಗಿದೆ. ಭಗವಂತನ ಹೇಳಿಕೆಗಳಿಗೆ ಮೆರುಗು ಕೊಡಲು ವ್ಯಾಸರು ಉಪಯೋಗಿಸಿರುವ ಅನೇಕ ಶಬ್ದಗಳಲ್ಲಿ ಇದು ಒಂದು. ಒಬ್ಬ ವ್ಯಕ್ತಿಯು ಜ್ಞಾನೋಪದೇಶದಿಂದ ಅಗ್ನಿಯಿಂದ ಹೃದಯದಲ್ಲಿರುವ ಅಜ್ಞಾನವನ್ನು ದಹಿಸಿಕೊಳ್ಳುವ ಈ ಶ್ರೇಷ್ಠ ಕೆಲಸಕ್ಕೆ ಜ್ಞಾನಯಜ್ಞ ಎಂದು ಹೆಸರು. ಇದರಲ್ಲಿ ಎರಡು ಅಂಗಗಳಿವೆ. ಒಂದು, ಮಿಥ್ಯವಾದದನ್ನು ಅಲ್ಲಗಳೆಯುವುದು. ಎರಡು, ಆತ್ಮನ ಸತ್ಯ ಸ್ವರೂಪವನ್ನು ಗ್ರಹಿಸುವುದು. ಸಾಧಕನು ಈ ಎರಡೂ ಅಂಶಗಳನ್ನು ಸಮರ್ಥ ರೀತಿಯಲ್ಲಿ ಮಾಡಬೇಕು. ಯಾರು ದೃಢ ನಿಶ್ಚಯದ ಮನೋಭಾವದಿಂದ ಮತ್ತು ಅಮಿತವಾದ ಉತ್ಸಾಹದಿಂದ ಈ ಗುರಿಯನ್ನು ಸೇರಲು ನಿರಂತರ ಪ್ರಯತ್ನಿಸುತ್ತಿರುತ್ತಾರೋ ಅಂತಹವರಿಗೆ ಮಾತ್ರ ಮೇಲೆ ವಿವರಿಸಿರುವ 5 ರೀತಿಯ ಯಜ್ಞಗಳನ್ನು ನಡೆಸಲು ಸಾಧ್ಯ. ಪ್ರಾಜ್ಞನಲ್ಲಿ ಇವು ಸ್ವಾಭಾವಿಕವಾಗಿ ನಡೆಯುತ್ತವೆ. ಈ ಮಾರ್ಗಗಳಿವೆ ಎಂಬ ತಿಳುವಳಿಕೆಯಾಗಲಿ ಇಲ್ಲವೇ ಇದನ್ನು ಸಾಧಿಸುತ್ತೇನೆ ಎಂಬ ನಿರ್ಧಾರ ಮಾತ್ರ ಸಾಲದು. ಯಾರು ಪ್ರಾಮಾಣಿಕವಾಗಿ ನಿರಂತರ ಅಭ್ಯಾಸ ಮಾಡುತ್ತಾರೋ ಅಂತಹವರಿಗೆ ಮಾತ್ರ ಆಧ್ಯಾತ್ಮಿಕ ಪ್ರಗತಿ ಸಾಧ್ಯ. ಈ ಸರಣಿಯಲ್ಲಿ 11ನೆಯದಾದ ಪ್ರಾಣಾಯಾಮ ಎಂಬ ಇನ್ನೂ ಒಂದು ವಿಧಾನವನ್ನು ಮುಂದಿನ ಶ್ಲೋಕದಲ್ಲಿ ಕೃಷ್ಣನು ವಿವರಿಸುತ್ತಾನೆ.